ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೇ. ARADYAM ಚಾನೆಲ್ನ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ತಿಂಗಳು ಅಂದರೆ ಸೆಪ್ಟೆಂಬರ್ 2025. ಈ ತಿಂಗಳಲ್ಲಿ ಅಂದರೆ ವಿಶ್ವವಸು ಸಂವತ್ಸರ, ಭಾದ್ರಪದ ಮಾಸ ಹಾಗೂ ಆಶ್ವೀಜ ಮಾಸ ಬರಲಿದೆ. ಇನ್ನು ಈ ತಿಂಗಳ ವಿಶೇಷತೆ ಏನಿದೆ ಅಂತ ನೋಡೋದಾದರೆ 8ನೇ ತಾರೀಕಿಂದ 21ನೇ ತಾರೀಕುವರೆಗೂ ಏನು ಪಿತೃಪಕ್ಷದ ಮಾಸ ಅಂತಲೇ ಹೇಳ್ಬೋದು. ಆ ಟೈಮಲ್ಲಿ ನಾವು ಪಿತೃಗಳಿಗೆ ತರ್ಪಣ ನೀಡ್ಬೋದು. ಹಾಗೆ 21ನೇ ತಾರೀಕು ಮಹಾಲಯ ಅಮಾವಾಸ್ಯೆ ಇದೆ. 22ನೇ ತಾರೀಕಿಂದ ಇನ್ನು ನವರಾತ್ರಿ ಶುರುವಾಗಲಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಿರುವಂಥ ವಿಶೇಷವಾದ ವಿಡಿಯೋಗಳನ್ನ ನಾವು ಮುಂದಕ್ಕೆ ಅಪ್ಲೋಡ್ ಮಾಡ್ತೀವಿ. ಅದು ಆ ದಿನಗಳ ಆಚರಣೆ ಹೇಗೆ ಮಾಡಬೇಕು, ಏನೆಲ್ಲ ಏನ ಮಾಡಬೇಕು, ಏನ ಮಾಡಬಾರ್ದು, ಪ್ರತಿಯೊಂದು ಕೂಡ ನಿಮಗೆ ಮಾಹಿತಿ ಅದರಲ್ಲಿ ಸಿಕ್ಕತ್ತೆ. ಇನ್ನು ಗ್ರಹಗಳ ಸ್ಥಾನ ಹೇಗಿದೆ, ಗ್ರಹಗಳದ್ದೇನಾದರೂ ಬದಲಾವಣೆ ಇದೆಯಾ ಅಂತ ನೋಡೋದಾದರೆ ಖಂಡಿತವಾಗ್ಲೂ ಇದೆ. ಇನ್ನು ಈ ತಿಂಗಳ ಗ್ರಹಗಳ ಸ್ಥಾನ ಅಂತ ನೋಡೋದಾದರೆ ಮಿಥುನ ರಾಶಿಯಲ್ಲಿ ಗುರುಗ್ರಹವಿದ್ದು, ಸಿಂಹ ರಾಶಿಯಲ್ಲಿ ಶುಕ್ರ ಮತ್ತು ಕೇತು ಗ್ರಹಗಳಿದೆ. ಇನ್ನು ಕನ್ಯಾ ರಾಶಿಯಲ್ಲಿ ರವಿ ಮತ್ತು ಬುಧ ಗ್ರಹಗಳಿದ್ದು, ತುಲಾ ರಾಶಿಯಲ್ಲಿ ಕುಜಗ್ರಹವಿದೆ. ಇನ್ನು ಕುಂಭ ರಾಶಿಯಲ್ಲಿ ರಾಹುಗ್ರಹವಿದ್ದು, ಮೀನ ರಾಶಿಯಲ್ಲಿ ಶನಿಗ್ರಹವಿದೆ. ಇನ್ನು ಈ ತಿಂಗಳಲ್ಲಿ ಗ್ರಹಗಳ ಬದಲಾವಣೆ ಏನಾದರೂ ಇದೆಯಾ ಅಂದರೆ ಖಂಡಿತವಾಗ್ಲೂ ಇದೆ. ಇದೇ ತಿಂಗಳ 2ನೇ ತಾರೀಕು ಬುಧ ಗ್ರಹವು ಸಿಂಹ ರಾಶಿಯಿಂದ ಕನ್ಯಾ ರಾಶಿನ ಪ್ರವೇಶ ಮಾಡ್ತಿದೆ. ಇನ್ನು 13ನೇ ತಾರೀಕು ಕುಜಗ್ರಹವು ಕನ್ಯಾ ರಾಶಿಯಿಂದ ತುಲಾ ರಾಶಿನ ಪ್ರವೇಶ ಮಾಡ್ತಿದೆ. ಇನ್ನು 14ನೇ ತಾರೀಕು ಶುಕ್ರ ಗ್ರಹವು ಕಟಕ ರಾಶಿಯಿಂದ ಸಿಂಹ ರಾಶಿನ ಪ್ರವೇಶ ಮಾಡ್ತಾ ಇದೆ. 16ನೇ ತಾರೀಕು ಸೂರ್ಯಗ್ರಹವು ಸಿಂಹ ರಾಶಿಯಿಂದ ಕನ್ಯಾ ರಾಶಿನ ಪ್ರವೇಶ ಮಾಡ್ತಿದೆ. ಇನ್ನು ಇದೇ ತಿಂಗಳು 7ನೇ ತಾರೀಕು ಚಂದ್ರಗ್ರಹಣವಿದ್ದು ಅದು ಭಾರತದಲ್ಲಿ ಗೋಚಾರವಿದೆ. ಹಾಗೆ 21ನೇ ತಾರೀಕು ಸೂರ್ಯಗ್ರಹಣವಿದ್ದು ಅದು ಭಾರತದಲ್ಲಿ ಗೋಚಾರವಿಲ್ಲ. ಇನ್ನು ಇದಕ್ಕೆ ಸಂಬಂಧಪಟ್ಟಂಥ ಒಂದು ಸ್ಪೆಷಲ್ ಎಪಿಸೋಡ್ನ ನಾವು ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಮಕರ ರಾಶಿಯವರ ಸೆಪ್ಟೆಂಬರ್ ತಿಂಗಳ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಕೆಲವು ಸವಾಲುಗಳು ಕೂಡ ನಿಮಗೆ ಎದುರಾಗ್ತಿದೆ, ಹಾಗೆ ಕೆಲವು ಧನಲಾಭಗಳು ಕೂಡ ಆಗ್ತಾ ಇದೆ. ಕೆಲವು ಸಂಬಂಧಗಳಲ್ಲಿ ಏನು ನೆಮ್ಮದಿ ಶಾಂತಿ ಕಡೆ ಇದ್ದರೆ ಕೂಡ ಇನ್ನೊಂದು ಕಡೆ ಸ್ವಲ್ಪ ಏನು ಭಿನ್ನಾಭಿಪ್ರಾಯಗಳು ಕೂಡ ಬರ್ತಾ ಇದೆ. ವೃತ್ತಿ ಮತ್ತು ವ್ಯಾಪಾರ ಮತ್ತು ಹಣಕಾಸು ಅಂತ ನೋಡೋದಾದರೆ ವೃತ್ತಿ ಜೀವನದಲ್ಲಿ ತುಂಬ ಉತ್ತಮವಾಗಿದೆ. ಕೆಲವು ಸವಾಲುಗಳು ಕೂಡ ಎದುರಾಗ್ತಾ ಇದೆ. ಎಲ್ಲವನ್ನೂ ಕೂಡ ನೀವು ಈಸಿಯಾಗಿ ತಗೋಬೇಕಾಗುತ್ತೆ ಮತ್ತು ಎಲ್ಲನೂ ನಿಭಾಯಿಸಬೇಕಾಗತ್ತೆ. ಸೊ ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರಂದರೆ, ಎಷ್ಟು ನೀವು ಕಠಿಣ ಪರಿಶ್ರಮ ಪಡ್ತೀರೋ ಅಷ್ಟೇ ಒಂದು ಲಾಭನೂ ಕೂಡ ನೀವು ತಗೊತಾ ಇದ್ದೀರಾ ಅಂತ ಹೇಳ್ಬೋದು. ಇನ್ನು ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲೂ ಅಷ್ಟೇ ಕೆಲವೊಂದು ಭಿನ್ನಾಭಿಪ್ರಾಯಗಳು ಬರಬಹುದು ಅಥವಾ ಮೇಲಧಿಕಾರಿಗಳಿಂದ ಕೆಲವೊಂದು ಪ್ರೆಷರ್ಸ್ ಕೂಡ ನಿಮಗೆ ಬರ್ಬೋದು. ಎಲ್ಲನೂ ಕೂಡ ನೀವು ತುಂಬ ತಾಳ್ಮೆಯಿಂದ ಈಸಿಯಾಗಿ ತಗೊಳ್ಳೋದು ನಿಮಗೊಂದು ಒಳ್ಳೆ ಫಲಿತಾಂಶನೇ ಸಿಗುತ್ತೆ ಅಂತ ಹೇಳ್ಬೋದು. ಹಣಕಾಸು ಉತ್ತಮ ರೀತಿಯಲ್ಲೇ ನಿಮಗೆ ಸಿಗ್ತಾ ಇದೆ, ಒಳ್ಳೆ ಧನಲಾಭ ಕೂಡ ಆಗ್ತಾ ಇದೆ. ಆದರೆ ನೀವು ಖರ್ಚು ಮಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಖರ್ಚು ಮಾಡಿ, ಯಾಕಂದರೆ ನಿಮಗೆ ಎಷ್ಟು ಧನಲಾಭ ಬರ್ತಾ ಇದೆಯೋ ಅಷ್ಟೇ ಖರ್ಚು ಕೂಡ ಆಗುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಅದ್ರ ಕಡೆ ಸ್ವಲ್ಪ ನೀವು ಗಮನ ಕೊಡಬೇಕಾಗಿ ಬರುತ್ತೆ. ಇನ್ನು ಆರೋಗ್ಯದ ವಿಷಯ ಅಂತ ನೋಡೋದಾದರೆ ಆರೋಗ್ಯ ಉತ್ತಮವಾಗಿರುತ್ತೆ, ಆದರೆ ಸ್ವಲ್ಪ ಮಾನಸಿಕ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಬೇಕಾಗತ್ತೆ.
ನಿಮಗೆ ಒತ್ತಡ ಜಾಸ್ತಿ ಇರೋದ್ರಿಂದ ಮಾನಸಿಕವಾಗಿ ಸ್ವಲ್ಪ ನೀವು ಧೃತಿಗೆಡ್ಬೋದು. ಮತ್ತು ನಿಮಗೆ ಆಫೀಸ್ನಲ್ಲಾಗಿರ್ಬೋದು ಅಥವಾ ವ್ಯಾಪಾರದಲ್ಲಾಗಿರ್ಬೋದು ಸ್ವಲ್ಪ ಒತ್ತಡ ಜಾಸ್ತಿ ಆಗೋದ್ರಿಂದ ಸ್ವಲ್ಪ ಚಿಂತೆಗೀಡಾಗೋದು ಅಥವಾ ನಿದ್ರಾಹೀನತೆ ಆಗ್ಬೋದು, ಈ ಎಲ್ಲ ಸಮಸ್ಯೆಗಳು ಬರುತ್ತೆ. ಹಾಗಾಗಿ ನೀವು ಧ್ಯಾನ ಮಾಡೋದಾಗ್ಬೋದು ಅಥವಾ ಏನು ಯೋಗಾಸನ ಮಾಡೋದಾಗಿರ್ಬೋದು, ಮತ್ತು ನಿಯಮಿತವಾದ ಆಹಾರಗಳನ್ನ ತಗೊಳ್ಳೋದಾಗಿರ್ಬೋದು, ಹೆಚ್ಚು ನೀರು ಕುಡಿಯೋದ್ರಿಂದ ಕೂಡ ನಿಮ್ಮ ಆರೋಗ್ಯನ ನೀವು ಕಾಪಾಡ್ಕೋಬಹುದು. ಇನ್ನು ಸಂಬಂಧಗಳು ಹೇಗಿರುತ್ತೆ ಅಂತ ನೋಡೋದಾದರೆ ಮನೆಯಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರುವಂಥ ಸಾಧ್ಯತೆ ಇದೆ. ಮತ್ತು ಕೆಲವು ಸಮಯದಲ್ಲಿ ನಿಮ್ಮ ಮಾತು ನಡವಳಿಕೆಯಿಂದ ಅದನ್ನು ನೀವು ಸರಿ ಮಾಡ್ಕೊತನೂ ಕೂಡ ಹೋಗ್ಬೋದು. ಹಾಗಾಗಿ ನೀವು ತಾಳ್ಮೆಯಿಂದ ವರ್ತನೆ ಮಾಡಬೇಕು, ಸಂಬಂಧನ ಗಟ್ಟಿ ಮಾಡ್ಕೊಂಡು ಹೋಗಬೇಕು. ಇವೆಲ್ಲನೂ ಕೂಡ ನೀವು ಸಾಮರಸ್ಯದಿಂದ ನಡ್ಕೊಂಡು ಹೋಗೋದ್ರಿಂದ ಬರುವಂಥ ಎಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಕೂಡ ನೀವು ಪರಿಹಾರ ಮಾಡ್ಕೊಂಡು ಹೋಗ್ಬೋದು. ಇನ್ನು ಪರಿಹಾರ ಏನಾದರೂ ಇದೆಯಾ ಅಂತ ನೋಡೋದಾದರೆ ಈ ತಿಂಗಳು ನೀವು ಏನು ಹಸಿದವರಿಗೆ ಏನಾದರೂ ದಾನ ಮಾಡೋದ್ರಿಂದ ಆಗಿರ್ಬೋದು, ಅಂದರೆ ನಿರ್ಗತಿಕರಿಗೆ ನಿಮ್ಮ ಕೈಲಾದಷ್ಟು ಏನೋ ಬಟ್ಟೆಗಳನ್ನ ದಾನ ಮಾಡೋದಾಗಿರ್ಬೋದು. ಶನಿವಾರದ ದಿವಸನೇ ದಾನ ಮಾಡಿ. ಪ್ರತಿ ಶನಿವಾರದ ದಿವಸ ಅಂದರೆ ನೀವು ಈ ತಿಂಗಳಲ್ಲಿ ಕೊನೆ ಒಂದು ಶನಿವಾರನಾದರೂ, ಈ 4 ಶನಿವಾರದಲ್ಲಿ ಒಂದು ಶನಿವಾರನಾದರೂ ಕಪ್ಪು ಬಣ್ಣದ ಬಟ್ಟೆಗಳನ್ನ, ಹೊಸ ವಸ್ತ್ರಗಳನ್ನ ತಗೊಂಡು ದಾನ ಮಾಡೋದಾಗಿರ್ಬೋದು, ಅಥವಾ ನಿರ್ಗತಿಕರಿಗೆ ಆಹಾರನ ದಾನ ಮಾಡೋದ್ರಿಂದ ಆಗಿರ್ಬೋದು, ಒಂದು ಉತ್ತಮವಾದ ಫಲನೆ ನಿಮಗೆ ಸಿಗ್ತಿದೆ ಅಂತ ಹೇಳ್ಬೋದು. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದು ಮತ್ತು ಗಣಪತಿ ದೇವಸ್ಥಾನಕ್ಕೆ ಕೂಡ ನೀವು ಹೋಗಿ ಬರೋದ್ರಿಂದ ನಿಮಗೆ ಒಂದು ಒಳ್ಳೆ ಫಲ ಸಿಗ್ತಾ ಇದೆ. ಇನ್ನು ಹೆಚ್ಚಿನ ಫಲ ನಿಮಗೆ ಸಿಗಬೇಕು ಅನ್ನೋದಾಯಿತು ಅಂತಂದರೆ ನಮ್ಮಲ್ಲಿ ಸಿಗುವಂತಹ ಕ್ರಿಸ್ಟಲ್ಸ್ನ ಹಾಕೊಳ್ಳೋದ್ರಿಂದ, ಅದ್ರ ಜೊತೆಗೆ ನಿಮಗೆ ರಾ ಸ್ಟೋನ್ಸ್ನ ತೊಗೊಂಡೋಗಿ ಮನೇಲಿ ಇಟ್ಕೊಳ್ಳೋದ್ರಿಂದ ಇನ್ನು ಉತ್ತಮವಾದ ಫಲಗಳು ನಿಮಗೆ ಸಿಗ್ತಾ ಇದೆ. ನೀವೇನಾದರೂ ನಿಮ್ಮ ಜಾತಕನ ಪರಿಶೀಲನೆ ಮಾಡಿಸ್ಕೋಬೇಕು ಅಂತಂದರೆ ಕೆಳಗಡೆ ಸ್ಕ್ರೋಲ್ ಆಗ್ತಿರುವಂಥ ನಮ್ಮ ನಂಬರ್ಗೆ ನೀವು ಕರೆ ಮಾಡಿ ನಿಮ್ಮ ಜಾತಕನ ಕೂಡ ಪರಿಶೀಲನೆ ಮಾಡಿಸ್ಕೋಬೋದು. ಇನ್ನು ಇವಿಷ್ಟು ಮಕರ ರಾಶಿಯವರ ಫಲಾನುಫಲಗಳಾಗಿತ್ತು. ಇನ್ನು ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದೆ ಬರುವಂತಹ ಎಲ್ಲ ವಿಡಿಯೋಗಳನ್ನು ನೀವು ವೀಕ್ಷಣೆ ಮಾಡಿ ಅದರಿಂದ ಆಗುವಂಥ ಲಾಭಗಳನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಈ ಮುಖಾಂತರ ನಾನು ನಿಮ್ಮನ್ನು ಕೇಳ್ಕೊತೀನಿ. ಇನ್ನು ಕಾರ್ಯಕ್ರಮ ಮುಗಿಸುವಂಥ ಸಮಯ ಇದಾಗಿದೆ. ಇನ್ನು ಮುಂದಿನ ತಿಂಗಳ ಇದೇ ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.